ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಜ್ಯದಲ್ಲಿ ಹರಿದಾಡುತ್ತಿರುವ ಗೋ ಬ್ಯಾಕ್ ರಾಜ್ಯಪಾಲ ಅನ್ನೋ ಅಭಿಯಾನಕ್ಕೆ ಪುಷ್ಟಿ ನೀಡುವಂತೆ ಇಂದು ಕೂಡ ರಾಮದುರ್ಗದಲ್ಲಿ ರಾಮದುರ್ಗ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ತಾಲೂಕಾ ಪಂಚಾಯಿತಿಯಿಂದ ಕಾಲ್ನಡಿಗೆ ಕಾಲ್ನಡಿಗೆಯಲ್ಲಿ ಹೊರಟು ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದವರೆಗೂ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆಸಿದರು. ತದನಂತರ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸಿದರು.
ಈಗ ಹಿಂದುಗಡೆ ಪ್ರತಿಭಟನಾ ಮೆರವಣಿಗೆ ಬರ್ತಾ ಇದೆ. ಈಗ ಹಿಂದುಗಡೆ ಪ್ರತಿಭಟನಾ ಮೆರವಣಿಗೆ ಬರ್ತಾ ಇದೆ. ಯಾವತ್ತೂ ವ್ಯಾಪಾರಸ್ಥ ಬಂಧುಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರು ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ತಾವೆಲ್ಲರೂ ಬಂದು ಪಾಲ್ಗೊಳ್ಳಬೇಕಾಗಿ ಪ್ರಾರ್ಥನೆ.
ರಾಜ್ಯ ಕೈಗೊಂಬೆ ಆಗಿರುವಂತಹ ರಾಜ್ಯಪಾಲರಿಗೆ
ಪ್ರಧಾನಿ ಏ ಪರ್ದಾನೆ ಲೇ ಏ ಪರ್ದಾನೆ ಏ.
ರಾಜ್ಯಪಾಲ ಗೆಹ್ಲೋಟ್ ಅವರಿಗೆ, ಧಿಕ್ಕಾರ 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 ಧಿಕ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಅನ್ನದಾತ ಸಿದ್ದರಾಮಣ್ಣವರಿಗೆ, ಅನ್ನದಾತ ಸಿದ್ದರಾಮಣ್ಣವರಿಗೆ, ಅನ್ನದಾತ ಸಿದ್ದರಾಮಣ್ಣವರಿಗೆ, ಸಂವಿಧಾನ ಪೀಠಕ್ಕೆ ಗೌರವಿಸುವಂತ ರಾಜ್ಯಪಾಲರಿಗೆ, ಸಂವಿಧಾನ ಪೀಠಕ್ಕೆ ಗೌರವಿಸುವಂತ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಕೇಂದ್ರ ಕೈಗೊಂಬೆ ರಾಜ್ಯಪಾಲ ಗೆಹ್ಲೋಟ್ ಅವರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವಂತಹ ರಾಜ್ಯಪಾಲರಿಗೆ, ಕೇಂದ್ರ ಕೈಗೊಂಬೆ ಆಗಿರುವಂತಹ ರಾಜ್ಯಪಾಲರಿಗೆ, ಮೋದಿ ಅಮಿತ್ ಶಾ ಕೈಗೊಂಬೆ ಆಗಿರುವಂತಹ ರಾಜ್ಯಪಾಲರಿಗೆ.
ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ. ಯಾರು ಮಾತಾಡಬೇಡಿ ದಯವಿಟ್ಟು. ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ನಡೀತಾ ಇದೆ ಅಲ್ಲೆಲ್ಲ ಸರ್ಕಾರವನ್ನು ತೆಗಿಬೇಕು ಅಂತ ನಾನಾ ಹುನ್ನಾರ ನಡೆಸಿದ್ದಾರೆ. ಹಾಗೆ ಇಂಡಿಯಾ ದೇಶದಾಗೆ ಯಾವೊಬ್ಬ ಮುಖ್ಯಮಂತ್ರಿಗಿಲ್ಲದ ಧೈರ್ಯ ನಮ್ಮ ಸಿದ್ದರಾಮಯ್ಯ ಅವರಿಗಿದೆ. ನಾವು ಏನೇನು ಅನುದಾನ ಕೇಳ್ತೀವೋ ಯಾವುದು ಕೂಡ ಕೊಡ್ತಾ ಇಲ್ಲ, ನೀವು ಕೊಡ್ತಾ ಇಲ್ಲ, ನಿಮ್ಗೆ ಧಿಕ್ಕಾರ ಅಂತ ಹೇಳಿ ಸಿದ್ದರಾಮಯ್ಯರ ಏಕೈಕ ಮುಖ್ಯಮಂತ್ರಿ ನಮ್ಮ ದೇಶದಾಗೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಡ್ತಾ ಇದ್ದಾರೆ. ಆದ್ರಿಂದ ಬಿಜೆಪಿ ಸರ್ಕಾರದವರು ಹೇಗಾರ ಮಾಡಿ ಸಿದ್ದರಾಮಯ್ಯವ್ರನ್ನ ಕೈಗಿಳಿಸ್ಬೇಕು, ಕೆಳಗಿಳಿಸ್ಬೇಕು ಅಧಿಕಾರದಿಂದ ಅಂತೇಳಿ ಇಲ್ಲ ಸಲ್ಲದ ಆರೋಪ ಹೊರಿಸಿ ಯಾವೊಬ್ಬ ವೈಯಕ್ತಿಕವಾಗಿ ಕೊಟ್ಟಂತ ದೂರನ್ನ ಸ್ವೀಕಾರ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಕೈ ಕೆಳಗಿಳಿಸಿದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ರಾಜ್ಯಪಾಲರು ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರದವರು ದೊಡ್ಡ ಹುನ್ನಾರ ಮಾಡಿ ನಮ್ಮ ಸಿದ್ದರಾಮಯ್ಯ ಅವರಿಗೆ ಕೋರ್ಟಿಂದ ಪರ್ಮಿಷನ್ ಇದಿದೆ, ಅವರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಪಕ್ಷದಿಂದ ಆಗಲಿ, ನಮ್ಮ ದೇಶದ ಎಲ್ಲ ಭಾರತ ದೇಶದವರಾಗಲಿ, ನಮ್ಮ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ವಿರುದ್ಧವಾಗಿ ನಡೀತಾ ಇರೋ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದೇಶದಲ್ಲಿ ಮೋದಿ ಸರ್ಕಾರ ನಿಮಗೆಲ್ಲ ಗೊತ್ತಿದೆ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ದುರ್ಬಲಗೊಳ್ಳ. ಆದ್ದರಿಂದ ಇವತ್ತಿನ ದಿನ ನಾವು ಪ್ರತಿಭಟನೆ ಹೊರಡ್ಕೊಂಡಿದೀವಿ. ಎಲ್ಲ ಕಡೆ ಕೂಡ ದೇಶಾದ್ಯಂತ ಎಲ್ಲ ಕೂಡ ಪ್ರತಿಭಟನೆ ನಡೀತಾ ಇದೆ. ನಮ್ಮ ರಾಜ್ಯದಾಗೆಲ್ಲ ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇಲ್ಲೋ ಅಲ್ಲೂ ಕೂಡ ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಆದ್ರಿಂದ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟು ಬಂದ್ ಮಾಡಿದ್ವಿ. ತಹಸೀಲ್ದಾರ್ ಬಂದ್ರ ಬರ್ಬೇಕಲ್ಲಪ್ಪ ಅವರು, ಅವ್ರ ಬಂದ್ರೆ ಏನು ಮಾಡೋದು? ಬರೀ ತಹಸೀಲ್ದಾರ್ ಕೊನೆಗದು ಹೇಳ್ತೀನಿ ಏನಪ್ಪ, ಎಲ್ಲಾ ವಿರೋಧ ದಬಾಕ ಕೇಂದ್ರ ಸರ್ಕಾರದ ಯಾರ್ಯಾರ ನಾಯಕರಿದ್ದಾರೋ ಅವ್ರ ಮೇಲೆಲ್ಲ ದೊಡ್ಡ ದೊಡ್ಡ ಭ್ರಷ್ಟಾಚಾರಗಳಿದೆ. ಅವ್ರನ್ನ ಅವ್ರ ಮೇಲೆ ಗವರ್ನರು ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ. ನಮ್ಮನ್ನ ಸಿದ್ದರಾಮಯ್ಯ ಮಾತ್ರ ಇದು ಇಟ್ಟಿದ್ದಾರೆ. ಆದ್ರಿಂದ ಇವರು ಪಕ್ಷಾತೀತ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷ ದುರ್ಬಲಗೊಳಿಸ್ಕೊಂಡು ಮಾಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಪಾಲರಾದ ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರದ ಗೊಂಬೆಯಾಗಿ ಇರೋದ್ರಿಂದ ಅವರ ವಿರುದ್ಧವಾಗಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ದಿನ ನಮ್ಮ ರಾಮದುರ್ಗ ತಾಲೂಕಿನ ಕೋಡಪ್ಪ ಇಲ್ಲಿ ಗೌರವಾನ್ವಿತ ವಿಷಯ: ಕರ್ನಾಟಕ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ಹಿಂತೆಗೆದುಕೊಳ್ಳುವಂತೆ ನಿರ್ದೇಶಿಸುವ ತಕ್ಷಣದಿಂದ ಮಧ್ಯಸ್ಥಿಕೆ ವಿನಂತಿ. ನಾವು ಕರ್ನಾಟಕ ಜನರು ಅತ್ಯಂತ ಗೌರವ ಮತ್ತು ಆಳವಾದ ಕಾಳಜಿಯಿಂದ ನಮ್ಮ ಪ್ರಜಾಪ್ರಭುತ್ವದ ಮೂಲ ತತ್ವ ಮತ್ತು ನಮ್ಮ ಮಹಾನ್ ರಾಷ್ಟ್ರವನ್ನು ನಿರ್ಮಿಸಿರುವ ಸಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆ ತರುವ ಘೋರ ಅನ್ಯಾಯ ಹಾಗೂ ರಾಜಕೀಯ ಪ್ರೇರಿತ ಕೃತ್ಯದ ಬಗ್ಗೆ ನಿಮ್ಮ ತಕ್ಷಣದ ಗಮನ ಸೆಳೆಯಲು ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಕರ್ನಾಟಕ ರಾಜ್ಯಪಾಲರು ಸಂವಿಧಾನ ಬಾಹಿರವಾದ ಕ್ರಮದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಮರುದಿನ ಕೈಗೊಂಡಿರುವ ಈ ಕ್ರಮದ ಕೆಲವು ಕೇವಲ ಕರ್ನಾಟಕದ ಚುನಾಯಿತ ಸರ್ಕಾರದ ಮೇಲೆ ನೇರ ದಾಳಿಯಾಗಿರದೆ ಕರ್ನಾಟಕ ಜನತೆಯ ಜನಾದೇಶ ಪಡೆದಿರುವ ಸರ್ಕಾರವನ್ನು ಅಸ್ಥಿರಗೊಳಿಸಲು ಗೊಳಿಸಲು ಲೆಕ್ಕಾಚಾರ ಹಾಕಿದಂತಾಗಿದೆ.
ಜೈ ಸಿದ್ದರಾಮಯ್ಯ, ಜೈ ಅಶೋಕ್ ಮಠದವರು.
ರಾಜಕೀಯ ದ್ವೇಷ ಮತ್ತು ರಾಜ್ಯಪಾಲರ ಕಚೇರಿಯ ದುರುಪಯೋಗ. ರಾಜ್ಯಪಾಲರ ನಿರ್ಧಾರವು ಕೇಂದ್ರ ಸರ್ಕಾರ ರಾಜಕೀಯ ಹಿತಾಸಕ್ತಿಗಳ ಪ್ರೇರಿತವಾಗಿದೆ ಎಂದು ತಿಳಿಸಲು ಬಯಸುತ್ತೇನೆ ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆ ನೈನ್ಟೀನ್ ಏಯ್ಟಿ ಏಟ್ ನೂರ ಎಪ್ಪತ್ತರ ಅಡಿಯಲ್ಲಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಕಾರ್ಯ ಪ್ರಕಾರ ಉಲ್ಲಂಘನೆಯಾಗಿರುವುದು ಸ್ಪಷ್ಟವಾಗಿದೆ. ಕಾನೂನಿನೊಂದಿಗೆ ಈ ಕಾರ್ಯವಿಧಾನಗಳ ನಿರ್ಲಕ್ಷ್ಯವು ಕ್ರಿಯೆ ರಾಜಕೀಯ ಪ್ರೇರಿತ ರಹಿತವನ್ನು ತೋರಿಸುತ್ತದೆ ಎಂದು ನಾನು ಹೇಳಲು ಬಯಸುತ್ತೇನೆ. ಕ್ಷುಲ್ಲಕ ದೂರುಗಳ ಆಧಾರದ ಮೇಲೆ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರು ತ್ವರಿತವಾಗಿ ಕ್ರಮ ಕೈಗೊಂಡಿದ್ದಾರೆ. ಆದರೆ ಅವರು ಗಂಭೀರವಾಗಿ ಪ್ರಜಾಪ್ರಭುತ್ವದ ಜನಾದೇಶದ ವಿಧ್ವಂಸಕ ಕಾಂಗ್ರೆಸ್ ಸರ್ಕಾರ ತನ್ನ ಐದು ಖಾತ್ರಿಗಳ ಜಾರಿಗೊಳಿಸುವಲ್ಲಿ ಯಶಸ್ವಿಯಾಗಿರುವುದನ್ನು ಅರಗಿಸಿಕೊಳ್ಳಲಾಗ ಲಾಗದ ಬಿಜೆಪಿ ಮುಖ್ಯಮಂತ್ರಿಗಳು ಅಧಿಕಾರದಿಂದ ಕೆಳಗಿಳಿಸಲು ಪ್ರಜಾಸತ್ತಾತ್ಮಕದ ಮಾರ್ಗಗಳನ್ನು ಅನುಸರಿಸುತ್ತಿದೆ. ರಾಜ್ಯಪಾಲರ ದುರ್ವರ್ತನೆಯ ವಿರುದ್ಧ ಅವರ ಹುದ್ದೆಯ ಘನತೆ ಮತ್ತು ನಮ್ಮ ಸಂವಿಧಾನ ಮೌಲ್ಯಗಳಿಗೆ ತೀವ್ರ ಧಕ್ಕೆ ತಂದಿದೆ. ಸಂವಿಧಾನಿಕ ಮೌಲ್ಯಗಳ ಪಾಲಕರಿಂದ ಹೆಚ್ಚಾಗಿ ರಾಜಕೀಯ ಪಕ್ಷದ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯಪಾಲರ ಕ್ರಮಗಳ ಭಾರತದ ಸಂವಿಧಾನಾತ್ಮಕ ಅಪಾಯ ಉಂಟು ಮಾಡುತ್ತಿದೆ. ಪ್ರಜಾಪ್ರಭುತ್ವದ ಪಾತಿವ್ರತ್ಯ ಮತ್ತು ಕಾನೂನು ಆಳ್ವಿಕೆಯನ್ನು ಕಾಪಾಡಿಕೊಳ್ಳಲು ಈ ಸಮಸ್ಯೆಯನ್ನು ಪರಿಹರಿಸುವುದು ಅನಿವಾರ್ಯವಾಗಿದೆ ಅನಿವಾರ್ಯವಾಗಿದೆ ಎಂದು ತಿಳಿಸಿ ನಮ್ಮ ಪ್ರತಿಭಟನೆಯನ್ನು ರಾಷ್ಟ್ರಪ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಕಳಿಸುವ ಕಳಿಸುವಂತೇಳಿ ನಾವು ನಮ್ಮ ಮನವಿಯನ್ನು ತಹಸೀಲ್ದಾರ್ಗೆ ಕೊಡ್ತಾ ಇದ್ದೀವಿ.
ಸರ, ಎಲ್ಲರೂ ಇನ್ನೊಂದಿಟ್ಟು ಸರ್ರಿ.
ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ, ರಾಜ್ಯಪಾಲರಿಗೆ, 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 ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಗರದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಿಲುಕಿಕೊಂಡಿದ್ದಾರೆ. ಇದರಲ್ಲಿ ಹೊರಗೆ ಬರುವುದು ಬಹಳ ಕಷ್ಟ ಇದೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ.
ಬಿ ಜೆ ಪಿಯವರು ಬೇರೆ ಕೆಲಸ ಇಲ್ಲ ಅವ್ರಿಗೆ, ಆರೋಪ ಮಾಡೋದ ಕೆಲಸ. ಸಿದ್ದರಾಮಯ್ಯ ಜೀವನದಾಗೆ ಭ್ರಷ್ಟ ಅಂತ ಹೆಸರು ತಗೊಂಡೇ ಇಲ್ಲ. ಭ್ರಷ್ಟರಿಗೆಲ್ಲ ಶಿಕ್ಷೆ ಕೊಟ್ರಂತ ಸಿದ್ದರಾಮಯ್ಯನವ್ರ ಮೇಲೆ ಯಾವುದೋ ಹಳೆ ಕೇಸ್ ತಗೊಂಡು ಯಾರೊಬ್ಬ ಸಾರ್ವಜನಿಕ ಹಿತಾಸಕ್ತಿ ಅಂತ ಕೇಸ್ ಹಾಕಿಸಿ ಅವರು ರಾಜ್ಯಪಾಲರು ಕೂಲಂಕುಷ ತನಿಖೆ ಮಾಡಬೇಕಾಯ್ತು. ಅವ್ರು ಕೊಟ್ಟವ್ರು ಯಾರು ಕಂಪ್ಲೇಂಟು, ಅವ್ರ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ಮಾಡಬೇಕಾಯ್ತು. ಆದರೆ ಇದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯವ್ರಿಗೆ ತೊಂದರೆ ಕೊಡಬೇಕು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅವರು ಸುಮ್ ಸುಮ್ಮನೆ ಸುಳ್ಳು ಕೇಸ್ ಹಾಕಿ ಸಿದ್ದರಾಮಯ್ಯವ್ರ ಮೇಲೆ ತೇಜೋವಧೆ ಮಾಡಕ್ ಮಾಡ್ತಾರೆ. ತೇಜೋವಧೆ ಅವರು ಮಾಡ್ಬೋದು, ಆದರೆ ಜನ ಅದನ್ನ ತಿರಸ್ಕರಿಸಿ ಸಿದ್ದರಾಮಯ್ಯ ಜೊತೆ ನಮ್ಮ ಎಂಟೈರ್ ಕಾಂಗ್ರೆಸ್ ಪಕ್ಷದ ಶಾಸಕರಾಗ್ಲಿ, ಮಂತ್ರಿಮಂಡಲ ಆಗಲಿ, ಕರ್ನಾಟಕದ ಜನತೆ ಸಿದ್ದರಾಮಯ್ಯ ನಿಂತ್ಕೊಂಡು ಅವ್ರ ಬೆಂಬಲವಾಗಿರ್ತಾರೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ.
ಸರ್, ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಕರಣ ಇದು ಈಗ ಏಕೆ?
ಇಷ್ಟು ದಿನ ಅಧಿವೇಶನ ನಡೀತಾ ಇತ್ತು. ಎರಡ್ ಸಾವಿರದ ಹದಿನಾರು ಅಂದ್ರೆ ಎಷ್ಟು ವರ್ಷ ಆಯ್ತಪ್ಪ? ಈಗಾಗಲೇ ಎಂಟು ವರ್ಷ ಆಯ್ತು. ಎಂಟು ವರ್ಷದಿಂದ ಯಾಕೆ ಸುಮ್ಮನೆ ಇದ್ರು ಬಿ ಜೆ ಪಿಯವರು? ಈಗ ಬೇಕು ಅಂತ ಸಿದ್ದರಾಮಯ್ಯ ಅವರು ಬಹಳ ಬಲಾಢ್ಯ ಆಗಿದ್ದಾರೆ. ಅವ್ರಿಗೇನಾರು ಮಾಡಿ ತೊಂದರೆ ಕೊಟ್ಟು ಕಾಂಗ್ರೆಸ್ ಪಕ್ಷನ ಇಳಿಸ್ಬೇಕು. ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಇದರ ಪ ಗ್ಯಾರಂಟಿ ಇದನ್ನೆಲ್ಲ ಮಾಡಿಸಿರೋ ವಿವರಿಸಿದ್ರೆ ಕಾಂಗ್ರೆಸ್ ಎಲ್ಲ ಜನಗಳು, ಬಡವರು, ದೀನದಲಿತರು, ಹಿಂದುಳಿದ ಜನ ಸಿದ್ದರಾಮಯ್ಯ ನಿಂತ್ಕೊಂತಾರೆ, ಕಾಂಗ್ರೆಸ್ ಪಕ್ಷ ಬಲವಾಗತ್ತೆ ಅಂತೇಳಿ ಈ ದೃ ಈ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷನ ಬಲಹೀನ ಮಾಡಬೇಕು, ಸಿದ್ದರಾಮಯ್ಯ ತೊಂದರೆ ಕೊಡ್ಬೇಕು ಅಂತ ನಡೀತಾರ ದೊಡ್ಡ ಪಿತೂರಿ.
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬಹುದಾ?
ಕೇಂದ್ರ ಸರ್ಕಾರದವ್ರ ಪಿತೂರಿಂದಾನೇ ರಾಜ್ಯಪಾಲರು ಮಾಡಿರೋದು. ಕೇಂದ್ರ ಸರ್ಕಾರದವ್ರಿಗೂ ಇದೇ ಬೇಕಾಗಿದೆ, ಸಿದ್ದರಾಮಯ್ಯ ಇಳಿಸೋದು ಬೇಕಾಗಿದೆ. ಆದ್ರಿಂದ ಅವ್ರು ಏನೇ ಪ್ರಯತ್ನ ಪಟ್ಟರು ನಮ್ಮ ಸರ್ಕಾರ ಇಳ್ಸೋಕ್ಕಾಗಲ್ಲ. ಎಂಟೈರ್ ಕರ್ನಾಟಕ ಜನತೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಇದೆ ಅಂತ ಘಂಟಾಘೋಷವಾಗಿ ಹೇಳ್ತೀನಿ.
ಸರ್, ಕೊನೆಯದಾಗಿ ರಾಷ್ಟ್ರಪತಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಕಾಂಗ್ರೆಸ್
ರಾಷ್ಟ್ರಪತಿಗೆ ಮಧ್ಯಸ್ಥೆ ವಹಿಸಿ ಗವರ್ನರ್ ಮಾಡಿರೋ ತಪ್ಪು ಅಂತೇಳಿ ಕೊಟ್ಟಿರೋ ಶೋಕಾಸ್ ನೋಟಿಸ್ ಆಗಲಿ ಪರ್ಮಿಷನ್ ಆಗಲಿ ಹಿಂತೆಗೋಬೇಕು ಅಂತ ಡೈರೆಕ್ಷನ್ ಕೊಡ್ಬೇಕು ಅಂತ ರಾಷ್ಟ್ರಪತಿಗಳು ಆಗ್ರಹಿಸ್ತೀವಿ.
ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕಾನೂನು ಕಾನೂನು ಹೋರಾಟಕ್ಕೆ ಸಜ್ಜಾಗಿದೆ ಸರ್?
ಕಾನೂನು ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ಕೋರ್ಟ್ ಹೋಗಿದ್ದೀವಲ್ಲ, ಕೋರ್ಟ್ಗೆ ಹೋಗಿದ್ದೀವಿ. ಕಾನೂನಿಗೆ ಸದ್ಯಕ್ಕೆ ನಮಗೆ ತಡೆ ಆಗಿದೆ, ಸಿಕ್ಕಂಗೆ ಆಗಿದೆ. ಆಲ್ಮೋಸ್ಟ್ ಇಪ್ಪತ್ತೊಂಬತ್ತು ಕೂಡ ನಮ್ಮ ಪರ ಆಗುತ್ತೆ ಜಡ್ಜ್ಮೆಂಟ್.